ಸ್ನೇಹಿತರೆ, ದಸರಾ ಹಬ್ಬ 11 ದಿನಕ್ಕೆ ಬರಲು ಕಾರಣ. ಈ ವರ್ಷ ನವರಾತ್ರಿ 11 ದಿನಗಳ ಕಾಲ ನಡೆಯಲು ಕಾರಣ, ಚಾಂದ್ರಮಾನ ಕ್ಯಾಲೆಂಡರ್ನ ಪ್ರಕಾರ ಒಂದು ತಿಥಿಯು ದಿನ 2 ಬಾರಿ ಬರುವುದರಿಂದ ನವರಾತ್ರಿಯ 9 ದಿನಗಳ ಅವಧಿಯಲ್ಲಿ ಒಂದು ಅಥವಾ ಎರಡು ತಿಥಿಗಳು ಸೇರಿ 11 ದಿನಗಳಾಗುತ್ತದೆ. ಇದು 400 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಆಗಿದೆ. ಕೆಲವು ತಿಥಿಗಳು 29 ಗಂಟೆಗಳವರೆಗೆ ಇರಬಹುದು. ಇದರಿಂದಾಗಿ ತಿಂಗಳುಗಳು ಸೂರ್ಯನ ಗತಿಗೆ ಹೊಂದಿಕೆಯಾಗಲು ಹೆಚ್ಚುವರಿ ತಿಂಗಳುಗಳು, ಅಧಿಕ ಮಾಸ ಬರುತ್ತವೆ. ಒಂದು ತಿಥಿಯು 2 ದಿನಗಳ ಕಾಲ ಇದ್ದರೆ ನವರಾತ್ರಿಯ ಅವಧಿ ಹೆಚ್ಚಾಗುತ್ತದೆ. ಆಚರಣೆಗಳು ತಿಥಿಗಳ ಏರಿಳಿತಗಳಿಗೆ ಅನುಗುಣವಾಗಿ ದೇವತೆಗಳ ಪೂಜೆಗಳು ಒಂದು ದಿನಕ್ಕೆ ಬದಲಾಗಿ 2 ದಿನಗಳ ಕಾಲ ಇರುವುದು ಸಾಮಾನ್ಯವಾಗಿದೆ. ಹಾಗಾಗಿ ಪ್ರಸ್ತುತ ನವರಾತ್ರಿ 11 ದಿನಗಳವರೆಗೆ ನಡೆಯುವುದು ಅಭೂತಪೂರ್ವವಲ್ಲ, ಬದಲಿಗೆ ಹಿಂದೂ ಧರ್ಮದ ಸಾಂಪ್ರದಾಯಿಕ ಆಚರಣೆಗೆ ಅನುಗುಣವಾಗಿದೆ. ಮೈಸೂರಿನಲ್ಲಿ ನವರಾತ್ರಿಯನ್ನು ದಸರಾ 11 ದಿನಗಳವರೆಗೆ ಆಚರಿಸಲಾಗುತ್ತದೆ. 2025ರಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದು ವಿಜಯದಶಮಿಯಿಂದ ಕೊನೆಗೊಳ್ಳುತ್ತದೆ.